ಅವಮಾನದಲ್ಲಿ ಕುದಿಯುತ್ತಿದೆ Pakistan. ಭಾರತ ಈಗಲಾದರೂ ಕೊಡುತ್ತಾ ಹ್ಯಾಂಡ್ ಶೇಕ್? ಮತ್ತು ಭಾರತ ಪಾಕ್ ನಡುವೆ ಇಂದು ಹೈ ವೋಲ್ಟೇಜ್ ಮ್ಯಾಚ್ ನಡೆಯುವಂಥದ್ದು. ಇಂದಾದರೂ ಭಾರತ Pakistan ಮತ್ತು ಹ್ಯಾಂಡ್ ಶೇಕ್ ಅನ್ನು ಮಾಡ್ತಾರಾ? ಇಂದು ಏಷ್ಯಾ ಕಪ್ನ ಫೈನಲ್ ಮ್ಯಾಚ್ ಇಂದಿನ ದಿವಸ ನಡೆಯುವಂಥದ್ದು. ಭಾರತ ಪಾಕ್ ಇಂದಿನ ದಿವಸ ಮುಖಾಮುಖಿಯಾಗುತ್ತೆ. ಭಾರತ ಪಾಕ್ ಮುಖಾಮುಖಿಯಾಗಿ ನಲವತ್ತೊಂದು ವರ್ಷಗಳ ಬಳಿಕ ಫೈನಲ್ನಲ್ಲಿ ಮುಖಾಮುಖಿಯಾಗುವಂಥದ್ದು. ಇದು ಕರ್ನಾಟಕದಾದ್ಯಂತ, ದೇಶದಾದ್ಯಂತ ಎರಡು ದೇಶಗಳ ನಡುವೆ ಒಂದು ಬಹಳ ಕುತೂಹಲ ಕೆರಳಿಸಿರುವಂತಹ ಒಂದು ಪಂದ್ಯ. ಓಕೆ ಸುನಿಧಿ, ಈ ಹಿಂದೆ ಏನು ಒಂದು ಇಂಡಿಯಾ ವರ್ಸಸ್ Pakistan ಮ್ಯಾಚ್ ನಡೆದಿತ್ತು, ಅದರಲ್ಲಿ ಇಂಡಿಯಾ ಜಯ ಸಾಧಿಸಿತ್ತು. ಒಂದು ಜಯ ಸಾಧಿಸಿದ ನಂತರ ಯಾವುದೇ ರೀತಿಯ ಒಂದು ಶೇಕ್ ಹ್ಯಾಂಡ್ಗಳು ಕೂಡ ಎರಡು ಒಂದು ಎರಡು ಪಂದ್ಯಗಳ ಮಧ್ಯದಲ್ಲಿ ಆಗಿರಲಿಲ್ಲ. ಇದ್ರ ಬಗ್ಗೆ ಹೇಳೋದಾದ್ರೆ?
ಹೌದು ವಿನೋದ್, ಈ ಹಿಂದೆ ಏನು Pakistan ದ ವಿರುದ್ಧ ಭಾರತದವರಿಗೆ ತುಂಬಾನೇ ಕೋಪ ಇದೆ ಅಂತಂದ್ರೆ ಪಹಲ್ಗಾಮ್ ಅಟ್ಯಾಕ್ ಏನಾಗಿತ್ತು, ಅದಾದ ನಂತರ ಭಾರತ ಕೂಡ ಉತ್ತರ ಕೊಟ್ಟಿದೆ. ಆದ್ರೆ ಇನ್ಯಾವತ್ತೂ ಕೂಡ Pakistan ದೊಂದಿಗೆ ಆಟವಾಡಲ್ಲ ಅಂತ ಹೇಳಿ ಆಗ್ಲೇ ನಾನು ಹೇಳ್ಕೊಂತ ಬಂದಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಮನವಿ ಕೂಡ ಮಾಡಿತ್ತು. ಆದ್ರೆ ಸುಪ್ರೀಂ ಕೋರ್ಟ್ ಈ ಒಂದು ಮನವಿಯನ್ನ ರದ್ದು ಮಾಡಿತ್ತು. ಇಲ್ಲ, ಇದು ಆಟದ ನಿಯಮ, ಇದನ್ನ ಪಾಲಿಸ್ಲೇಬೇಕು, Pakistan ದ ವಿರುದ್ಧ ಭಾರತ ಟೆನ್ನಿಸ್ ಆಡ್ಲೇಬೇಕು ಅಂತ ಹೇಳಿ ಏನು ಒಂದು ಈ ಒಂದು ಮನವಿಯನ್ನ ತಿರಸ್ಕರಿಸಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಹಿಂದಿನ ಬಾರಿ ಕೂಡ Pakistan ದ ವಿರುದ್ಧ ಇಂಡಿಯಾ ಬ್ಯಾಟಿಂಗ್ ಮಾಡಿ, ಅಂದ್ರೆ ಆಟವಾಡಿ ಅವರನ್ನ ಸೋಲಿಸಿತ್ತು ಕೂಡ. ಸೋಲಿಸಿದ ನಂತರ ಆ ಮ್ಯಾಚ್ ಮುಗಿದ ನಂತರ ಎಲ್ಲರೂ ಶೇಕ್ ಹ್ಯಾಂಡ್ ಮಾಡುವುದು ಒಂದು ಸಾಮಾನ್ಯವಾಗಿ ಎಲ್ಲಾ ಮ್ಯಾಚ್ಗಳಲ್ಲೂ ನಡೆಯುತ್ತೆ. ಆದ್ರೆ ಹಿಂದಿನ ಬಾರಿ ಭಾರತ ಈ ರೀತಿಯಾಗಿ ಮಾಡಿರ್ಲಿಲ್ಲ. ಏನು ನಿಯಮ ಏನಿದೆ, ಆಟ ಆಡ್ಬೇಕು, ಅದನ್ನ ನಾವು ಪಾಲಿಸ್ಬೇಕು ಅನ್ನೋದಷ್ಟೇ ಇರೋದು. ಆದ್ರೆ ಶೇಕ್ ಹ್ಯಾಂಡ್ ಮಾಡ್ಬೇಕು ಅನ್ನೋದು ಅದು ಕೂಡ ಕಂಪಲ್ಸರಿ ಇಲ್ಲ, ಅದೇನು ಮ್ಯಾಂಡೇಟರಿ ಅಲ್ಲ ಅನ್ನೋ ರೀತಿಯಲ್ಲಿ ಮ್ಯಾಚ್ ಮುಗಿಸಿ ಸೀದಾ ಯಾರು ಶೇಕ್ ಹ್ಯಾಂಡ್ ಮಾಡದೆ ಏನು ಮಾಡದೆ ಅವರವರ ಏನು ಡ್ರೆಸ್ಸಿಂಗ್ ರೂಮ್ ಏನಿದೆ ಅದಕ್ಕೆ ವಾಪಸ್ ಹೋಗಿದ್ರು. ಅಲ್ಲಿ ಹೋಗಿ ತಕ್ಷಣವೇ ಬಾಗ್ಲು ಹಾಕೊಂಡಿದ್ರು. ಇದರಿಂದ Pakistan ಕ್ಕೆ ಮುಖಕ್ಕೆ ಹೊಡೆದಂಗಾಗಿತ್ತು, ಮುಖಭಂಗವಾಗಿತ್ತು. ಇದನ್ನ Pakistan ತಡೆದುಕೊಂಡಿರ್ಲಿಲ್ಲ. ಆದ್ರೆ ಈ ಸರಿ ಮತ್ತೆ ಏನು ಫೈನಲ್ಗೆ ಬಂದು ನಿಂತಿದೆ. ಇವತ್ತು ಅಕಸ್ಮಾತ್ ಗೆದ್ರೆ ಭಾರತ ಮತ್ತೆ Pakistan ಕ್ಕೆ ಶೇಕ್ ಹ್ಯಾಂಡ್ ಮಾಡುತ್ತಾ ಅಥವಾ ಹಿಂದಿನ ಬಾರಿ ತರಾನೇ ಮತ್ತೆ ಶೇಕ್ ಹ್ಯಾಂಡ್ ಮಾಡದೆ ವಾಪಸ್ ಹೋಗಿ ರೂಮ್ ಸೇರ್ಕೊಳ್ತಾರೋ ಅನ್ನೋದು ಎಲ್ಲರಲ್ಲೂ ಏನು ಮೂಡಿರುವಂತಹ ಪ್ರಶ್ನೆ. ಹಾಗಾಗಿ ಈಗ ಇಂದು ಫೈನಲ್ ನಂತರ ಏನೆಲ್ಲ ರಿಸಲ್ಟ್ಸ್ ಹೊರ ಬರುತ್ತೆ, ಅದಾದ ಮೇಲೆ ಮುಂದಿನ ನಿರ್ಧಾರಗಳೇನು ಕಾದ್ ನೋಡ್ಬೇಕಿದೆ ನಾವು.
ಓಕೆ ಓಕೆ ಧನ್ಯವಾದಗಳು ಸುನಿಧಿ ನಿಮ್ಮೆಲ್ಲ ಮಾಹಿತಿಗಾಗಿ.